ಒಂದು ಭಾಲ್ಕಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಅವರ ಆರೋಗ್ಯದ ಸರಿಯಾಗಿರಲಿ ಅಂತ ಮುಂಬರುವ ದಿನಮಾನಗಳಲ್ಲಿ ಸಿ ಎಂ ಆಗಲಿ ಅಂತೇಳಿ ಬೇಡ್ಕೊತಿದ್ದೇವೆ.
ಈಶ್ವರ್ ಖಂಡ್ರೆ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ಸಾರ್ವಜನಿಕ ಆಸ್ಪತ್ರೆ ಭಾಲ್ಕಿಯಲ್ಲಿ ಮ- ಇದು ಬಡ ರೋಗಿಗಳಿಗೆ ಇವಾಗ ಹಣ್ಣು ವಿತರಣೆ ಮಾಡಿದ್ದೀವಿ. ಅದು ನಮ್ಮ ರಾಜ್ಕುಮಾರ್ ಪಾಟೀಲ್ ಖಾನಾಪುರ್ ಯುವ ಮುಖಂಡರ ವತಿಯಿಂದ ಇದು ತುಂಬಾನೇ ಒಂದು ಖುಷಿಯಾಗಿದೆ. ಅದೇ ಯಾಕಂದರೆ ನಮ್ಮ ಈಶ್ವರ್ ಖಂಡ್ರೆ ಅವರು ಮಂತ್ರಿ ಆಗಿದ್ದಾರೆ, ಉಸ್ತುವಾರಿ ಆಗಿದ್ದಾರೆ. ಅದೇ ಬರೋಂಥ ದಿನಮಾನದಲ್ಲಿ ಅವರಿಗೆ ಮತ್ತೆ ಸಿ ಎಂ ಪಟ್ಟನೂ ಸಿಗಲಿ ಅಂತ ದೇವರಿಗೆ ಆ, ಕಳಕಳಿಯಿಂದ ಕೇಳಿಕೊಳ್ಳುತ್ತಾ, ಅವರಿಗೆ ವಯಸ್ಸು, ಆರೋಗ್ಯ, ಆಯಸ್ಸು ಎಲ್ಲ ಚೆನ್ನಾಗಿರಲಿ, ಮತ್ತೆ ಮುಂದೆ ಬರುವಂಥ ದಿನದಲ್ಲಿ ಮತ್ತೆ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹೇಳುತ್ತಾ, ಇವಾಗ ಎಲ್ಲ ಬಡ ರೋಗಿಗಳ ಆಶೀರ್ವಾದದಿಂದ ಹಾಗೂ ನಮ್ಮೆಲ್ಲ ಕಾರ್ಯಕರ್ತರ ಆಶೀರ್ವಾದದಿಂದ ಒಂದು ಮೇಲೆ ದರ್ಜೆಗೆ ಹೋಗಲಿ ಅಂತ ಹೇಳುತ್ತಾ ಇವಾಗ ಹಣ್ಣು ವಿತರಣೆ ಮಾಡಿದ್ದೀವಿ.